ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ಮಲಗ್ಬಿಟ್ರೇನೋ ಅಂತ ನಾನು ವಿಚಾರಿಸ್ತಾ ಇದ್ದೀನಿ. ಬಂಧುಗಳೇ, ವೇದಿಕೆಯಲ್ಲಿರುವಂಥ ಎಲ್ಲ ನಮ್ಮ Congress ಪಕ್ಷದ ನಾಯಕರುಗಳೇ, ವಿಶೇಷವಾಗಿ ನಮ್ಮ ಹಿರಿಯ ಅಂತ ರಮಾನಾಥ್ ರೈ ಅವರು, ವಿನಯ್ ಕುಮಾರ್ ಸೊರಕೆ ಅವರು, ಅಭಯ್ ಚಂದ್ರ ಜೈನ್ರವರು, ನಮ್ಮ ಕಾರ್ಯಾಧ್ಯಕ್ಷರಂತ ಮಂಜುನಾಥ್ ಭಂಡಾರಿರವರು, ಜಿಲ್ಲಾ Congress ಅಧ್ಯಕ್ಷರಂತ ಹರೀಶ್ ಅವರು, ಶಾಸಕ ಮಿತ್ರ ಅಂತ ಅಶೋಕ್ ರೈರವರು, rakshith shivaram, ನಿಕೇತ್ ಅವರು, ಸುಧೀರ್ ಕುಮಾರ್ ಮುರಳಿ ಅವರು, ಉಮರ್ ಅವರು, ಮಮತಾ ಗಟ್ಟಿ ಅವರು, ಇನಾಯತ್ ಅಲಿ ಅವರು, ಸಾಹುಲ್ ಅವರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಂತ ಲಾವಣ್ಯ ಬಲ್ಲಾಳ್ರವರು, ಸತೀಶ್ ರವರು ಬ್ಲಾಕ್ ಅಧ್ಯಕ್ಷರು, ನಾಗೇಶ್ ಕುಮಾರ್ ಬ್ಲಾಕ್ ಅಧ್ಯಕ್ಷರು, ಮಹಿಳಾ Congress, ಯೂತ್ Congress, NSUI ಮತ್ತು ಇನ್ನೂ ಎಲ್ಲ ಭಾಳ ಪ್ರಮುಖ ನಾಯಕರುಗಳೆಲ್ಲ ಇದ್ದಾರೆ. ಇನ್ನು ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಕಾರ್ಯಕರ್ತರು, ಮೇಲ್ಗಡೆಕ್ಕಿಂತ ಕೆಳಗಡೆ ಭಾಳ ಪ್ರಮುಖವಾಗಿ ಎಲ್ಲ ಕಾರ್ಯಕರ್ತರು ಇದ್ದೀರಿ. ನೀವೇ ನಮ್ಮ ಆಧಾರ ಸ್ತಂಭ. ಮತ್ತು ನೂತನವಾಗಿ ನನ್ನ ಹೃದಯಕ್ಕೆ ಭಾಳ ಹತ್ತಿರವಾದಂಥ ಪ್ರತಿ ಬೂತ್ಗೂ ಇಬ್ಬರು ಡಿಜಿಟಲ್ ಯೂತ್ಗಳು ಆಯ್ಕೆಯಾಗಿದ್ದಾರೆ. ನಿಮ್ಮೆಲ್ಲರೂ ಕೂಡ ನನ್ನ ಶುಭ ಕಾಮನೆಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ಆದಮೇಲೆ ಡಿಜಿಟಲ್ ಯೂತ್ ಜೊತೆ ಐದೈದು ಜನ ಸೇರಿಸಿ ಒಟ್ಟಿಗೆ ನಾನೇ ಫೋಟೋಗ್ರಾಫ್ ತಗೊಂಡು ಅವ್ರಿಗೆ ಅಭಿನಂದನೆ ಸಲ್ಲಿಸುವಂಥ ಕೆಲಸ ಎಷ್ಟು ಕಷ್ಟ ಆದರೂ ನಾನು ಮಾಡ್ತೀನಿ. ತಾಳ್ಮೆಯಿಂದ ಇರಬೇಕು, ಏಕೆಂದರೆ ಒಳ್ಳೆಯ ಕೆಲಸ ಇವತ್ತು belthangady ಯಲ್ಲಿ ತಾವು ಮಾಡಿದ್ದೀರಿ. Congress ಪಕ್ಷ ಬೆಳಗಾಂನಲ್ಲಿ 100 ವರ್ಷದ ಮಹಾತ್ಮ ಗಾಂಧೀಜಿಯವರು Congress ನ ನಾಯಕತ್ವ ವಹಿಸಿದಂಥ 100 ವರ್ಷದ ಆಚರಣೆಯನ್ನು ನಾವು ಮಾಡಿದ್ವು. ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆಯವರು, ರಾಹುಲ್ ಗಾಂಧಿಯವರು ಈ ವರ್ಷ ಸಂಘಟನೆಯ ವರ್ಷ ಅಂಥೇಳಿ ಘೋಷಣೆಯನ್ನು ಮಾಡಿದ್ದಾರೆ. ಸಂಘಟನೆಗೆ ಹೆಚ್ಚು ಹೆಚ್ಚಿಗೆ ಒತ್ತನ್ನು ಕೊಡಬೇಕು ಅಂಥೇಳಿ ತೀರ್ಮಾನ ಮಾಡಿದ್ದಾರೆ. ಇದು ನಮ್ಮೆಲ್ಲರ ಕರ್ತವ್ಯ. ಅಲ್ಲಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಈ ಮೂರನ್ನ ರಕ್ಷಣೆಗೆ ಕರೆಯನ್ನು ಕೊಟ್ಟಿದ್ದಾರೆ. ಮಹಾತ್ಮ ಗಾಂಧೀಜಿಯವರ ತತ್ವ ಆದರ್ಶಗಳು, ಜೈ ಭೀಮ್ ಅಂತಾನೆ ನಮ್ಮ ಸಂವಿಧಾನದ ರಕ್ಷಣೆಗಳು, ಇವೆಲ್ಲ ಕೂಡ ನಾವು ಉಳಿಸ್ಕೊಂಡು ನಾವು ಬೆಳೆಸ್ಕೊಂಡು ನಾವು ಹೋಗಬೇಕು. ಅಂಬೇಡ್ಕರ್ ಅವರಿಗೆ ಪಾರ್ಲಿಮೆಂಟಲ್ಲಿ ಮಾಡಿದಂಥ ದೇವರ ಹೆಸರು ಹೇಳ್ದಂಗೆ ನೀವು ಹೇಳೋದು ಬಿಟ್ಟು ದೇವರ ಹೆಸರು ಹೇಳಿದ್ರೆ ನಿಮ್ಗೆ ಅನುಕೂಲ ಆಗ್ತಿತ್ತು, ಅಂಬೇಡ್ಕರ್ ಹೆಸರು ಹೇಳಿದ್ರೆ ಏನೂ ಆಗುವುದಿಲ್ಲ ಅಂತ ಹೇಳಿ ರಾಷ್ಟ್ರದ ಕೆಲವು ನಾಯಕರು ಹೇಳಿದನ್ನ ಮಾತು ಕೂಡ ಬಹುಶಃ ತಾವೆಲ್ಲ ನೆನೆಸ್ಕೊಂಡು ಇಟ್ಕೊಂಡಿರ್ಬೇಕು ಅಂತ ಕಾಣ್ತದೆ. ಇವತ್ತು ಎಲ್ಲ ಧರ್ಮಗಳನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗಿ ನಾವು ಕೆಲಸ ಮಾಡಬೇಕು. ಇದೇ Congress ಪಕ್ಷ. ಇವತ್ತು ಕ್ರೈಸ್ತ ಧರ್ಮದ ಈಸ್ಟರ್ ಹಬ್ಬ. ಎಲ್ಲ ಕ್ರೈಸ್ತ ಸಮುದಾಯದ ಸ್ನೇಹಿತರಿಗೆ ನಾನು ಶುಭವನ್ನು ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ. ಎಲ್ಲ ನಾಯಕರುಗಳು ಮಾತಾಡಿದ್ದಾರೆ. ಇವತ್ತು Congress ಪಕ್ಷ ಸಮರ್ಪಣೆ, ಸಂಕಲ್ಪ ಮತ್ತು ಸಂಘರ್ಷ ಈ ಮೂರನ್ನ ಗಮನದಲ್ಲಿ ಇಟ್ಕೊಂಡು ನಿಮಗೆ ಗೋಷ್ಠಿಯನ್ನು ಕೊಟ್ಟಿದೆ. ಈಗಾಗಲೇ ವಿನಯ್ ಕುಮಾರ್ ಸೊರಕೆಯವರ ಮುಖಂಡತ್ವದಲ್ಲಿ ಅವರ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಅದಕ್ಕೆ ಒಂದು ಹೊಸ ಪ್ರಾರಂಭವನ್ನು ಮಾಡಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಯಾರು ಇದಕ್ಕೆ ಜವಾಬ್ದಾರಿಯನ್ನು ತೆಗೆದುಕೊಳ್ತಾ ಇದ್ದೀರಿ, ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ನಮ್ಮ ಮಿತ್ರರಾದಂಥ ನಮ್ಮ ರಾಕೇಶ್ ಶಿವರಾಮ್ ಅವರು, rakshith shivaram ನನ್ನನ್ನು ಬಂದು ಈ ಒಕ್ಕಲಿಗ ಸಮುದಾಯದ ಒಂದು ವಿದ್ಯಾಸಂಸ್ಥೆಯವರು ಆಹ್ವಾನ ಕೊಡ್ತಾ ಇದ್ದಾರೆ, ನೀವು ಬರಬೇಕು ಅಂತ ಹೇಳಿ ಕರೆದ್ರು ನನಗೆ. ನಾನು ಹೇಳಿದೆ, ಆ ಸಂಸ್ಥೆ ಒಂದಕ್ಕೆ ನಾನು ಬರುವುದಿಲ್ಲ, ನೀನು ಜೊತೆಗೆ Congress ಕಾರ್ಯಕರ್ತರ ಸಮಾವೇಶ ಮಾಡಬೇಕು, ಅದಕ್ಕೂ ಸೇರಿಕೊಂಡು ಬರ್ತೀನಿ ಅಂತ ನಾನು ಹೇಳಿದ್ದೆ. ಸೊ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಭಾಳ ಚೆನ್ನಾಗಿ ಸಂಘಟನೆ ಮಾಡಿ ಪ್ರತಿ ಬೂತ್ನಲ್ಲೂ ಕೂಡ ನಮ್ಮ ಆಧಾರ ಸ್ತಂಭವಾದಂಥ ಡಿಜಿಟಲ್ ಯೂತನ್ನು ಕೂಡ ಆಯ್ಕೆ ಮಾಡಿ ಇವತ್ತು ಅವ್ರಿಗೆಲ್ಲ ಕೂಡ ಪತ್ರವನ್ನು, ಜವಾಬ್ದಾರಿಯನ್ನು, ಅಧಿಕಾರವನ್ನು ಕೊಡುವಂಥ ಕೆಲಸ Congress ಪಕ್ಷ ಮಾಡಿಕೊಂಡು ಬಂದಿದೆ. Congress ಶಕ್ತಿ ಈ ದೇಶದ ಶಕ್ತಿ, Congress ಇತಿಹಾಸ ಈ ದೇಶದ ಇತಿಹಾಸ. Congress ಅಧಿಕಾರ ಬಂದಾಗ ಎಲ್ಲ ವರ್ಗದ ಜನರು ಕೂಡ ಅಧಿಕಾರಕ್ಕೆ ಬಂದಂಗೆ. ಈಗಾಗಲೇ ನಮ್ಮ ಇಬ್ಬರು ಸ್ಪೋಕ್ಸ್ಮನ್ ಸುಧೀರ್ ಅವರು ಮತ್ತು ನಮ್ಮ ನಿಕೇತ್ ರಾಜ್ ಜನರಲ್ ಸೆಕ್ರೆಟರಿ ಅವರು ಕೂಡ ಕಾಲು ಏಟಾದರೂ ಕೂಡ ಪಾಪ ಇಲ್ಲಿಗೆ ಬಂದು ನಿಮಗೆ ನಮ್ಮ ಆಚಾರ ವಿಚಾರಗಳನ್ನು ಪ್ರಚಾರ ಮಾಡಲಿಕ್ಕೆ ಇಬ್ಬರು ಕೂಡ ಪಾಪ ಬಂದು ಇಲ್ಲಿ ಬಂದು ಕೆಲವು ನಮ್ಮ 5 ಗ್ಯಾರಂಟಿಗಳ ಬಗ್ಗೆ ನಿಮಗೆ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಈ 5 ಗ್ಯಾರಂಟಿಗಳನ್ನು ನಾನು ಘೋಷಣೆ ಮಾಡಿದಾಗ ಕೊನೆಗೆ ಶಕ್ತಿನ ನಮ್ಮ ಮಂಜುನಾಥ್ ಭಂಡಾರಿ ಅವರ ಕಾಲೇಜಿನಲ್ಲಿ ರಾಹುಲ್ ಗಾಂಧಿ ಅವರು ಬಂದು ಘೋಷಣೆ ಮಾಡಿದ್ರು. ಇದು ಬಿಜೆಪಿಯವರು ಸಾಧ್ಯನಾ ಅಂತ ಹೇಳ್ತಾ ಇದ್ರು. ನಮ್ಮ ಎಷ್ಟೋ ಮುಖಂಡಗಳು ಸಾಧ್ಯನಾ ಅಂತ ಅವ್ರಿಗೆ ಯೋಚನೆ ಮಾಡ್ತಾ ಇದ್ರು.
ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರು ಪ್ಯಾಲೇಸ್ಗೆ ಬಂದಾಗ ಕೆಲವು ಲೀಡರ್ಗಳು ಮಾತ್ರ ಬಂದಿದ್ದರು. ಲಾವಣ್ಯ ಬಲ್ಲಾಳ್ ಅವರು ನಿರೂಪಣೆ ಮಾಡ್ತಾ ಇದ್ರು. ಆಗ ಸೈನ್ ಹಾಕ್ಬೇಕಾದ್ರೆ ಪ್ರಿಯಾಂಕಾ ಗಾಂಧಿ ಅವರು ಹೇಳಿದ್ರು, ಇದು ಗೋಷ್ಠಿ ಆಗಬಾರ್ದು DK, ನೀನು ಸಿದ್ದರಾಮಯ್ಯನವರಿಬ್ಬರು ಕೂಡ ಚೆಕ್ಗೆ ಸೈನ್ ಹಾಕಬೇಕು ಅಂತ ಹೇಳಿದ್ರು. ಅವರ ಸಮ್ಮುಖದಲ್ಲಿ ಚೆಕ್ಗೆ ಸೈನ್ ಹಾಕ್ದು. ಇವತ್ತು 1 ಕೋಟಿ 21 ಲಕ್ಷ ನನ್ನ ತಾಯಂದಿರಿಗೆ, ಮನೆ ಯಜಮಾನರಿಗೆ, ಅತ್ತೆ ಸೊಸೆದಿರ್ ಜಗಳ ಆಡ್ದಂಗೆ ನಾವು ನೇರವಾಗಿ ಅವ್ರ ಅಕೌಂಟ್ಗೆ ದುಡ್ಡು ಕೊಡ್ತಾ ಇದ್ದೀವಿ. ನಿಮ್ಮ ಎಲ್ಲ ಮನೆಗಳು ಬೆಳಗ್ತಾ ಇದೆ. 200 ಯೂನಿಟ್ವರೆಗೂ ಕೂಡ ವಿದ್ಯುತ್ ಶಕ್ತಿ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಎಷ್ಟೋ ಜನ BJPಯವರೆಲ್ಲ ಕೂಡ ಬಹಳ ಸಂತೋಷ ಪಡ್ತಾ ಇದ್ದಾರೆ. ತಾಯಂದಿರು BJPಗೆ ಓಟ್ ಹಾಕ್ದಂತ ಎಲ್ಲ ನನ್ನ ತಾಯಂದಿರು ಕೂಡ ಈ BJPಯವ್ರು ನನಗೆ ಸಹಾಯ ಮಾಡಲಿಲ್ವಲ್ಲಪ್ಪ, Congress ಅವ್ರು ಸಹಾಯ ಮಾಡಿದ್ರು ಅಂತೇಳಿ ಅವರು ಕೂಡ ಅವ್ರ ಆತ್ಮಸಾಕ್ಷಿ ಒಪ್ತಾ ಇಲ್ಲ, ನಾವು ಮೋಸ ಮಾಡಿಬಿಟ್ಟು Congress ಪಕ್ಷಕ್ಕೆ ಅಂತೇಳಿ. ನಾನೊಂದು ಸರ್ವೆ ಮಾಡಿಸಿದ್ದೀನಿ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿಲಿ. ಇವತ್ತು ಬರ್ಕೊಳ್ಳಿ, ಕನಿಷ್ಠ 10 ಸೀಟಾದ್ರು ಕೂಡ ಉಡುಪಿಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮುಂದಕ್ಕೆ Congress ಅಭ್ಯರ್ಥಿಗಳು ಗೆದ್ದೇ ಗೆಲ್ತಾರೆ. ಆತ್ಮಸಾಕ್ಷಿ ಮತ ಇದೆಯಲ್ಲ, ಆತ್ಮಸಾಕ್ಷಿ ಮತ ನಮ್ಮ ಶಾಸಕರುಗಳನ್ನ ಕೊಡ್ತದೆ. ಇಲ್ಲೂ ಕೂಡ ಈ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಾನು ಸರ್ವೆ ಮಾಡಿಸಿದ್ದೀನಿ. ಇಲ್ಲೂ ಕೂಡ ಮುಂದೆ Congress ಅಭ್ಯರ್ಥಿ ವಿಧಾನಸಭೆಗೆ ಬರ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನನಗಿದೆ. ಸೊ ಅದಕ್ಕೆ ನೀವು ಈಗಿಂದನೇ ಜನರ ಹೃದಯನ ಗೆಲ್ಲಬೇಕು. ಏನು BJPಗೆ ಅಂತೇಳಿ ಯಾರೂ ಪಟ್ಟಿ ಹಾಕೊಂಡು ಮನೇಲಿ ಓಟ್ ಕೂತಿಲ್ಲ, ಎಲ್ಲರೂ ಕೂಡ ಪರಿವರ್ತನೆ ಆಗ್ತಾರೆ. ಈಗ ಹಿಂದೆ ಬೇಕಾದಷ್ಟು ಕ್ಷೇತ್ರದಲ್ಲಿ ಅವರೆಲ್ಲ ಗೆದ್ದಿದ್ರು. ಈಗ ಚನ್ನಪಟ್ಟಣದಲ್ಲಿ ಗೆದ್ದಿದ್ರಪ್ಪ. ಈಗ ಬಸವರಾಜ ಬೊಮ್ಮಾಯಿ ಕ್ಷೇತ್ರದಲ್ಲಿ ಚನ್ನಪಟ್ಟಣ ಕುಮಾರಸ್ವಾಮಿ ಗೆದ್ದಿದ್ರು, ಚನ್ನಪಟ್ಟಣದಲ್ಲಿ ಬಸವರಾಜ ಬೊಮ್ಮಾಯಿ ಗೆದ್ದಿದ್ರು. ಬೈ ಎಲೆಕ್ಷನ್ ನಡೀತು. ನಾವೆರಡು ಕ್ಷೇತ್ರದಲ್ಲೂ ಎಷ್ಟೋ ವರ್ಷಗಳಿಂದ ನಮ್ಮ ಅಭ್ಯರ್ಥಿಗಳೇ ಗೆದ್ದಿರಲಿಲ್ಲ. ನಿಮ್ಮ ಗ್ಯಾರಂಟಿ, ನಿಮ್ಮ ಕಾರ್ಯಕ್ರಮ, ನಿಮ್ಮ ಶಕ್ತಿ ಇವತ್ತು 3ಕ್ಕೆ 3 ಸೀಟು. ಇನ್ನೊಂದು ಮೊದಲೇ ಇತ್ತು ಬಿಡಿ ನಮಗೆ, ಯಾವುದು? ಸಂಡೂರು. ಇವೆರಡು ಸುರ BJP ಭದ್ರಕೋಟೆ, ದಳದ ಭದ್ರಕೋಟೆ ಅಂತಿತ್ತು. ಆ ಭದ್ರಕೋಟೆ ಒಡೆದೋಯ್ತು. 136 ಇದ್ದಿದ್ದು ಈಗ 138. ಎರಡು BJP MLAಗಳನ್ನೆಲ್ಲ ಈಗ ವಜಾ ಮಾಡೋರಂತೆ, ನಾಳೆನೋ ನಾಳಿದ್ದೋ ವಜಾ ಮಾಡೋರಂತೆ. ಬಿಡಿ, ಅದು ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ನಾನು ಹೋಗುದಿಲ್ಲ. ಸೊ ಹಂಗೆ ಅಷ್ಟು ಶಕ್ತಿ ಇವತ್ತು. ಮತ್ತು ಇಂಡಿಪೆಂಡೆಂಟ್ ಇಬ್ಬರು ಈಗಾಗಲೇ ನಮ್ಮ ಜೊತೆಲಿದ್ದಾರೆ. ನಮ್ಮ ನಂಬರ್ 140, 140.
ಸೊ ಹಂಗೆ ನೀವು ಚಿಂತೆ ಮಾಡೋದು ಬೇಡ. BJPಯವರು ಈ 5 ಗ್ಯಾರಂಟಿಗಳನ್ನು ತೆಗಿಬೇಕು ಅಂತೇಳಿ ಭಾಳ ದೊಡ್ಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ಅದನ್ನು ತೆಗಿಲಿಕ್ಕೆ ಆಗೋದಿಲ್ಲ. ಈಗಾಗಲೇ siddaramayya ನ ನೇತೃತ್ವದ Congress ಸರ್ಕಾರ, ನಮ್ಮ ಸರ್ಕಾರ, ನಿಮ್ಮ ಸರ್ಕಾರ 52,000 ಕೋಟಿ ರೂಪಾಯಿನ ಈಗಾಗಲೇ ಬಜೆಟಲ್ಲಿ ನಾವು ಮೀಸಲಾಗಿ ನಾವು ಇಟ್ಟಿದ್ದೇವೆ. ಸೊ ಈ 5 ಬೆರಳು ಸೇರಿ ಈ ಕೈ ಮುಷ್ಟಿ ಆಯಿತು, 5 ಗ್ಯಾರಂಟಿ ಸೇರಿ ಈ ಕೈಗೆ ಗಟ್ಟಿ ಆಯಿತು. ನಿಜನ ಸುಳ್ಳು? 5 ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯಿತು. ಸೊ ಹಂಗೆ ತಾವು ಚಿಂತೆ ಮಾಡೋದು ಬೇಡ. ನಾನು ಎಲೆಕ್ಷನ್ ಟೈಮಲ್ಲಿ ಇಲ್ಲೆಲ್ಲ ಬಂದು ಭಾಷಣದಲ್ಲಿ ಹೇಳಿದೆ, ನಿಮ್ಮೂರಿಗೂ ಬಂದಿದ್ದೆ ನಾನಲ್ಲ, ಬಂದಿದ್ದೆ. ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡು ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತ ಹೇಳಿದ್ದೆ. ಸೊ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದೆ. ಇವತ್ತು ಬಸವಣ್ಣವರು ನಮ್ಮ ರಾಷ್ಟ್ರೀಯ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದೇವೆ. ಇವತ್ತು ನಿಮ್ಮ ಕರಾವಳಿಲಿ ಒಂದು ವಿಶೇಷವಾಗಿ ಮುಂದಿನ ದಿನದಲ್ಲಿ ಕರಾವಳಿಯ ಪ್ರದೇಶದಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ ಏನು ಹೊಸ ಒಂದು ರೂಪವನ್ನು ತಾಳಲಿಕ್ಕೆ ಈಗಾಗಲೇ ಮುಂದಿನ ತಿಂಗಳಲ್ಲಿ ನಾನು HK Patil ಬಂದು ಯಾವ ರೀತಿ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತೇಳಿ ಸದ್ಯಕ್ಕೆ ಕಾರ್ಯಕ್ರಮ ಕೊಡೋರಿದ್ದೇವೆ. ಸೊ ಹಂಗೆ ಎಲ್ಲ ಧರ್ಮಕ್ಕೂ ಕೂಡ ಇವತ್ತು ನಾವು ಬಸವಣ್ಣ ಇರ್ಬೋದು, ಪೈಗಂಬರ್ ಇರ್ಬೋದು, ಎಲ್ಲ ಹಿಂದೂಗಳಿರ್ಬೋದು, ಕ್ರೈಸ್ತ ಇರ್ಬೋದು, ಜೈನರಿರ್ಬೋದು, ಎಲ್ಲರೂ ಕೂಡ ನಾವು ರಕ್ಷಣೆ ಮಾಡ್ತೇವೆ. ನಾನು ಮೊನ್ನೆ ಕಾರ್ಕಳಕ್ಕೆ ಹೋಗಿದ್ದೆ. ಪಾಪ ನಮ್ಮ ಹಿಂದೂ ಧರ್ಮ ನಮ್ಮ ಆಸ್ತಿ ಅಂತೇಳಿ ಪಾಪ ದೊಡ್ಡ ದೊಡ್ಡ ಪ್ರಚಾರ ಮಾಡಿಕೊಂಡು ಅವ್ರ ಹೆಸರಿನಲ್ಲಿ ವೋಟ್ ತೆಗೆದುಕೊಳ್ಳಿಕ್ಕೆ ಮಾಡ್ತಾ ಇದ್ದಾರೆ. ಪರಶುರಾಮನ ಕೊಲೆ ಆಗಿದೆ ಅಲ್ಲಿ. ಏನಾಗಿದೆ? ಕೊಲೆ ಆಗಿದೆ. ನಮ್ಮ ಇವು ಹೇಳ್ತಿದ್ದ ಭಾಳ, ಅವು ಕರ್ಕೊಂಡೋಗಿ ನಂಗೆ ತೋರಿಸ್ತಾ ನೋಡಿ ಗಾಬರಿ ಆಗ್ಬಿಟ್ಟು, ಇಂಥ ಒಂದು ಕೊಲೆ ನೋಡ್ಬಿಟ್ಟು ಯಾವ ರೀತಿ ಮತ ಹಾಕಿದಾರಪ್ಪ ಅಂತ ಕಾರ್ಕಳವರು ಅರ್ಥ ಆಗ್ಲಿಲ್ಲ ನನಗೆ. ಆ ವೆಂಕಟೇಶ್ವರನ ಹೋಗಿ ನಾನು ಕೇಳಬೇಕು ಅಂತಿದ್ದೀನಿ. ಅಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಪರಶುರಾಮನ ಕೊಲೆ ಏನು ಅರ್ಧ ಮರ್ಡರ್ ಆಗ್ಬಿಟ್ಟಿದೆ, ಅದಕ್ಕೆ ಇವಾಗ ಗೌರವ ಕೊಟ್ಟಿದ್ದಾರೆ. ಅದು ಹಂಗೆ ಇಟ್ಕೊಂಡಿರ್ಲಿ, ಸಾಕ್ಷಿ ಗುಡ್ಡೆ ಅದು, BJPಯವರ ಸಾಕ್ಷಿ ಗುಡ್ಡೆ. ಆ ಪರಶುರಾಮನ ಮೂರ್ತಿ ಅವ್ರು ಏನು ಮಾಡಿದ್ದಾರೆ ಅದು ಈ ಸಂದರ್ಭ ಹೋಗ್ಬೇಕು. ನಿಮ್ಮ ಈ ತುಳು ಭೂಮಿ ಇದೆಯಲ್ಲ, ಈ ಒಂದು ಕರಾವಳಿ ಪ್ರದೇಶ, ಭಾಳ ಪವಿತ್ರವಾದಂಥ ಭೂಮಿ. ವಿದ್ಯಾ ಕ್ಷೇತ್ರದಲ್ಲಿ, ಆರ್ಥಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ಯಾವಾಗಲೂ ಕೂಡ ನಿಮ್ಮದೇ ಆದಂಥ ಒಂದು ಇತಿಹಾಸ ಇದೆ. ಹಿಂದೆ ಎಲ್ಲ 10-12 ಸೀಟು Congress ಬಂದು ನಮ್ಮ ಸರ್ಕಾರಗಳ ರಚನೆ ಆಗ್ತಿತ್ತು. ಯಾವಾಗ ಯಾವಾಗ Congress ಸರ್ಕಾರ ಅಧಿಕಾರಕ್ಕೆ ಬರ್ತಿತ್ತೋ ಆಗ ನಿಮ್ಮಲ್ಲಿ ಫುಲ್ MLAಗಳಿರ್ತಿದ್ರು. ನಾನು, ರಮನಾಥ್ ರೈ ನಾವೆಲ್ಲ 89ರಿಂದ ಇಲ್ಲಿದ್ದೀವಿ. ಅವರು ನನಗಿಂತ ಮುಂಚಿತವಾಗಿದ್ದಾರೆ. ನಾವು ವಿನಯ್ ಕುಮಾರ್ ಸೊರಕೆಯವರು ಮುಂಚಿತವಾಗಿ ಬಂದರು. ನಾವೆಲ್ಲ ಇದ್ದಾಗ full house load, full load ಇತ್ತಿತ್ತು. ಈಗ ಮಾತ್ರ ಎರಡಕ್ಕೆ ಬಂದು ಈ ಕರಾವಳಿ ಪ್ರದೇಶದಲ್ಲಿ ಇವತ್ತು ಇಲ್ಲಿ ಇದ್ದೀರಿ. ಚಿಂತೆ ಮಾಡೋದು ಬೇಡ. ಈಗ ನೋಡಿ, ಮೈಸೂರು, ಈಗ ಚಿಕ್ಕಮಗಳೂರಲ್ಲಿ 5ಕ್ಕೆ 5 ಗೆದ್ದಿದ್ದಾರೆ. ಏನು ದತ್ತಪೀಠ ಹೆಸರಿಟ್ಕೊಂಡು ಬರೀ ದತ್ತಪೀಠದಲ್ಲೇ ರಾಜಕಾರಣ ಮಾಡ್ತಾಯಿದ್ರು. ಪಾಪ ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಸುಧೀರ್ ಅಂತವರೆಲ್ಲ ಹೋಗಿ ಎಲ್ಲ ಕಡೆನೂ ವಿಚಾರ ತಿಳಿಸಿ ಅವ್ರಿಗೆ ಜ್ಞಾನೋದಯನ ಮಾಡಿ ಇವತ್ತು ಆ ಮಲ್ನಾಡಲ್ಲೇ ಒಂದು ಬದಲಾವಣೆ ಆಗಿದೆ. ಕೂರ್ನಲ್ಲಿ 2 ಸೀಟಿಗೆ 2 ಸೀಟು ಗೆದ್ದು ಬಿಟ್ಟಿದ್ದಾರೆ. ಏನು ರಾಮನಗರ ನಮ್ಮ ದೇವೇಗೌಡರು, ಕುಮಾರಸ್ವಾಮಿ ಅವರು ನಮ್ಮ ಆಸ್ತಿ ಅಂತ ಪಾಪ ಅವರು ಏನೋ ಲೆಕ್ಕಾಚಾರ ಹಾಕಿದ್ರು. ಈಗ 4 ಸೀಟು 4 ಸೀಟು Congress ಪಾರ್ಟಿ ಬಂದಿದೆ. ಮಂಡ್ಯದಲ್ಲೂ ಒಂದು ಸೀಟ್ ಬಿಟ್ಬಿಟ್ಟು ಎಲ್ಲ ನಾವು ಗೆದ್ದಿದ್ದೀವಿ. ಇದೇ Congress ಪಕ್ಷದ ಶಕ್ತಿ. ತಾವು ಚಿಂತೆ ಮಾಡೋದು ಬೇಡ. ನಾನೀಗಾಗಲೇ ಹೇಳ್ದಂಗೆ 2000 ಮಾಧ್ಯಮದವರು ಬರೆದು ಮಡಿಕೊಳ್ಳಿ ಇದನ್ನು, ನಮ್ಮ ಕಾರ್ಯಕರ್ತರು ನೀವು ಬರ್ಕೊಳ್ಳಿ. 2078ಕ್ಕೆ ಇದೇ Congress ಸರ್ಕಾರ, ನಿಮ್ಮ ಸರ್ಕಾರ ಈ ರಾಜ್ಯದಲ್ಲಿ ಬಂದೇ ಬರ್ತದೆ. ಸೊ ಅದರಿಂದ ಬೂತ್ ಮಟ್ಟದಲ್ಲಿ ನಾಯಕರುಗಳನ್ನು ತಯಾರು ಮಾಡಲಿಕ್ಕೋಸ್ಕರ ಇವತ್ತು ನಾವು ಇಲ್ಲಿಗೆ ಬಂದಿದ್ದೇವೆ. ಅವರು ನಾಯಕರುಗಳು. ಇವತ್ತು ನಮ್ಮ ಪಕ್ಷದಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರು ಕೂಡ ಅಧಿಕಾರವನ್ನು ಕೊಡಬೇಕು. ನಾವು ಅದಕ್ಕೆ 5 ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯನ್ನು ಕಾರ್ಯಕರ್ತರು ಕೊಡಬೇಕು. ಹಾಸ್ಪಿಟಲ್ ಸಮಿತಿ ಇದೆ, ಕಾಲೇಜ್ ಸಮಿತಿ ಇದೆ, ದೇವಸ್ಥಾನ ಕಮಿಟಿ ಇದೆ, ಆಶ್ರಯ ಇದೆ, ಬರ್ಗಗುರುಕುಂ ಸಾಗುವಳಿ ಇದೆ. ಇವೆಲ್ಲ ಕೂಡ ನಮ್ಮ ಕಾರ್ಯಕರ್ತರ ಆಧಾರ ಸ್ತಂಭ. ಅವ್ರಿಗೇನು ಆಸ್ತಿ ಕೊಡೋದು ಬೇಡ, ಗೌರವದಿಂದ ಅವ್ರನ್ನ ನೋಡ್ಕೊಳ್ಬೇಕು. ಅದಕ್ಕೆ ಈ ಸಂದರ್ಭದಲ್ಲಿ ಕೆಲಸ ಮಾಡಬೇಕು. ನಾನು ಬರಬೇಕಾದ್ರೆ rakshith shivaramರವರು ಮತ್ತು ನಮ್ಮ ಜಿಲ್ಲಾ Congress ಅಧ್ಯಕ್ಷರು ಇಬ್ಬರು ಸೇರಿ ನಾನು ಫಸ್ಟ್ ಕೇಳಿದೆ, ನಮ್ಮ ದೇವಸ್ಥಾನ ಯಾವುದಪ್ಪ ಇಲ್ಲಿ ಅಂತ. ಕೊನೆಗೆ ಅದು ಯಾವುದೋ ಜಾಗ ತೋರಿಸಿದ್ರು, ಆ ಜಾಗ ಎಲ್ಲ ನಾನು ಒಪ್ಪಲಿಲ್ಲ. ಕೊನೆಗೆ ಒಂದು ಬಿಲ್ಡಿಂಗ್ ಯಾರೇ ಇದೆ ರೆಡಿಯಾಗಿದೆ ಅಂತೇಳಿ ಒಂದು ಬಿಲ್ಡಿಂಗ್ ತೋರಿಸಿದ್ರು. ಆ ಬಿಲ್ಡಿಂಗು ಕೂಡ ಖರೀದಿ ಮಾಡಿ ಅದಕ್ಕೊಂದು ಬೆಲೆನೂ ಹೇಳಿದ್ರು. ನಾನೀಗ ಹೇಳಕ್ಕೆ ಹೋಗೋದಿಲ್ಲ. ನಾನು 25% ಹಣನ ನಾನು ಕೊಡ್ತೀನಿ ಅಂತ ನಾನು ಒಪ್ಕೊಂಡಿದ್ದೇನೆ.
ಮಿಕ್ಕಿದ ಹಣ ನೀವೆಲ್ಲ ಕಾರ್ಯಕರ್ತರು ಕೊಡಬೇಕು. ಎಲ್ಲರೂ ಕೂಡ 1 ರೂಪಾಯಿ ಕೊಡಿ, 10 ರೂಪಾಯಿ ಕೊಡಿ, 1 ಲಕ್ಷ ಕೊಡಿ, 10 ಲಕ್ಷ ಕೊಡಿ, ಇದು ನಿಮ್ಮೆಲ್ಲರ ಆಸ್ತಿ ಆಗಬೇಕು. ಸ್ಟೇಜ್ ಮೇಲಿರೋರೆಲ್ಲ ಕೊಡ್ತಾರೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಅವರೆಲ್ಲರೂ ಕೊಟ್ಟೆ ಕೊಡ್ತಾರೆ, ನೀವು ಕೊಡಬೇಕು. ನಿಮ್ಮದು ಹಾಗೆ ಈಗ 100 ಗಾಂಧೀಜಿಯವರ 100 ವರ್ಷದ ಆಯ್ಕೆ ಈಗ ನಮ್ಮ ರಾಜ್ಯದವರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ಅದು ಗೌರವ ಕೊಡಬೇಕಲ್ಲ. ಈಗ ಮಂಗಳೂರಲ್ಲಿ ರಮನಾಥ್ ರೈ ಮುಖಂಡದಲ್ಲಿ ಬಿಲ್ಡಿಂಗ್ ಬಂದಿದೆ. ಈಗ ಶಿವಮೊಗ್ಗದಲ್ಲಿ ನಮ್ಮ ಮಂಜುನಾಥ್ ಭಂಡಾರಿ ಅವರು ಕಟ್ಟಿಸಿದ್ದಾರೆ. ಈಗ ಎಲ್ಲ ಕಡೆ ಅವ್ರಿಗೆ ಜವಾಬ್ದಾರಿ ವಹಿಸಿದ್ದೀನಿ ನಾನು. ಎಲ್ಲ ಕಡೆ ವರ್ಕಿಂಗ್ ಪ್ರೆಸಿಡೆಂಟು ಓಡಾಡಿ ಈ ಬಿಲ್ಡಿಂಗ್ ಕಟ್ಟಲೇಬೇಕು ಅಂತ ಹೇಳಿದ್ದೀನಿ. ಇವೆರಡು ಕಡೆಯಿಂದ ಈ ನಮ್ಮ ಅವ್ರಿಗಿರೋಂಥ ಜವಾಬ್ದಾರಿಯಿಂದ 25 ಕಡೆ ಯಾರು ಅವ್ರು ಕಟ್ಟಬೇಕು. ಶಿವಮೊಗ್ಗ, ಮಂಗಳೂರು, ಉಡುಪಿ, ಹಾಸನ, ಅವ್ರು ಎಲ್ಲೆಲ್ಲ ಅವ್ರ ಏರಿಯಾ ಇದೆ ಎಲ್ಲ ಕಡೆ ಸೇರಬೇಕು, ಕಟ್ಟಬೇಕು ಅಂತ ಹೇಳಿದ್ದೆ ನಾನು. ನೀವು ಅದೆಲ್ಲ ಕೂಡ ಕೊಡಬೇಕು. ಕರಾವಳಿ ಯಾವಾಗಲೂ ಕೂಡ Congress ಪಕ್ಷದ ಒಂದು ಭದ್ರಕೋಟೆ ಇತ್ತು. ಒಳ್ಳೆ ನಾಯಕರುಗಳನ್ನೆಲ್ಲ ನೀವೆಲ್ಲ ಕೊಟ್ಟಿದ್ರಿ. ಈಗೂ ಕೂಡ ತಾವು ಚಿಂತೆ ಮಾಡೋದು ಬೇಡ. ಈಗ 2013ರಲ್ಲಿ 10 ಜನ ಇದ್ರಿ, ಈಗ ಕೂಡ ಮತ್ತೆ ಅದು ರಿಪೀಟ್ ಆಗುವಂಥ ಎಲ್ಲ ವಾತಾವರಣಗಳು ಕೂಡ ನನಗೆ ಕಾಣ್ತಾ ಇದೆ. ಸೋಲು ನಮಗೆಲ್ಲ ಪಾಠ ಕಲಿಸ್ಕೊಟ್ಟಿದೆ. ಸೊ ಯಾಕೆ ಸೋತಿದ್ದೀವಿ ಅಂತೇಳಿ ಪಾಠ ಕಲಿಸ್ಕೊಟ್ಟಿದೆ. ಆತ್ಮವಿಶ್ವಾಸ ಕಳ್ಕೊಳ್ಳೋದು ಬೇಡ. ಲೋಕಸಭೆಗೆ ಹೆಚ್ಚು ಕಮ್ಮಿ ಆಗಿರ್ಬೋದು, ಬೇರೆ ಅಸೆಂಬ್ಲಿಲೂ ನಿಮ್ಮ ಭಾಗದಲ್ಲಿ ಹೆಚ್ಚು ಕಮ್ಮಿ ಆಗಿರ್ಬೋದು. ಯಾವುದೇ ಕ್ಷಣದಲ್ಲೂ ಕೂಡ ಸ್ಥಳೀಯ ಸಂಸ್ಥೆ ಎಲೆಕ್ಷನ್ನು ಬರ್ತದೆ. ಈಗಾಗಲೇ ಸಿದ್ಧತೆ ಕೂಡ ಆಗ್ತಾ ಇದೆ. ಸೊ ಹೀಗಾಗಿ ನಮ್ಮ ಪಾರ್ಟಿ ನಾಯಕರುಗಳು ಕೂಡ ತಾವೆಲ್ಲ ಸಜ್ಜಾಗಬೇಕು. ಸೊ ಎಲ್ಲ ನಾಯಕರುಗಳಿಗೆ ಶಕ್ತಿ ತುಂಬಬೇಕು. ಸ್ಥಳೀಯ ಚುನಾವಣೆ ಈಗಾಗಲೇ ಮಾಡಬೇಕು ಅಂತಿತ್ತು, ಕೆಲವು ನ್ಯಾಯಗಳ ಆದೇಶಕ್ಕೆ ನಾವು ಕಾಯ್ಕೊಂಡಿದ್ದೇವೆ. Congress ಪಕ್ಷ ಮಾತ್ರ ಈ ದೇಶಕ್ಕೆ ಏನಾದ್ರು ಒಂದು ಒಳ್ಳೆಯ ಕೆಲಸವನ್ನು, ಬದುಕನ್ನು ಕಟ್ಟುವಂಥ ಕೆಲಸವನ್ನು ಮಾಡಿಕೊಡ್ಲಿಕ್ಕೆ ಸಾಧ್ಯ. ಬೇರೆಯವರೆಲ್ಲ ಭಾವನೆ ಮೇಲೆ ಹೋಗ್ತಾರೆ, ನಾವು ಬದುಕಿನ ಮೇಲೆ ಹೋಗ್ತೀವಿ. ಅಷ್ಟೇ ನಮಗೂ ನಿಮಗೂ ಇರುವಂಥ ವ್ಯತ್ಯಾಸ. ಈಗ ನೀವು ಲೆಕ್ಕ ಹಾಕೊಳ್ಳಿ, ನಮ್ಮ UPA government ಇತ್ತು, ಮನಮೋಹನ್ ಸಿಂಗ್ ರವರು ಈ ದೇಶದ ಪ್ರಧಾನಮಂತ್ರಿ ಆದರು. ಸೋನಿಯಾ ಗಾಂಧಿ ಅವರಿಗೆ ಅಬ್ದುಲ್ ಕಲಾಂ ಅವರು ಕರೆದಿದ್ರು, ಬಾಮಾ ತಾಯಿ ನೀ ಈ ದೇಶದ ಅಧ್ಯಕ್ಷರಾಗು, ಪ್ರಧಾನಮಂತ್ರಿ ಆಗು ಅಂತ ಕರೆದಿದ್ರು. ಎಲ್ಲ MPಗಳೆಲ್ಲ ಬರೆದು ಕೊಟ್ಟಿದ್ರು UPA ಅವರು. ಆದರೆ ನನಗೆ ಬೇಡ, ಆರ್ಥಿಕ ತಜ್ಞ ಇರಲಿ ಅಂತೇಳಿ ಮನಮೋಹನ್ ಸಿಂಗ್ ಅವ್ರಿಗೆ ಅವ್ರ ಸ್ಥಾನನ ತ್ಯಾಗ ಮಾಡಿದ್ರು. ನಾವೆಲ್ಲ ಪಂಚಾಯತಿಗಳನ್ನ ಬಿಡೋಕೆ ಹಿಂದೆ ಮುಂದೆ ನಾವು ನೋಡ್ತೀವಿ, ಆ ಕೊಟ್ಟರು. ಈ 10 ವರ್ಷದ ಈ ಸ್ಥಾನದಲ್ಲಿ ಎಂಥ ಸಂವಿಧಾನಗಳನ್ನು ಬದಲಾವಣೆ ಆಯಿತು. ನಿಮಗೆ ಆಹಾರ ಭದ್ರತೆ ಕಾಯ್ದೆ, Right to information, right to education, ಆಮೇಲೆ ಅರಣ್ಯ ಇಲಾಖೆ ಯಾರು ಟ್ರೈಬಲ್ಲು ಮತ್ತು ಬೇರೆಯವರು ಯಾರು ಜಮೀನನ್ನು 125 ವರ್ಷದ ಮೇಲ್ಗಡೆ ಯಾರು ಒತ್ತುವರಿ ಮಾಡ್ಕೊಂಡಿದ್ರಿ ಅದೆಲ್ಲ ಸಕ್ರಮ ಮಾಡೋಂಥದ್ದು ಇವೆಲ್ಲ ಕೂಡ ಇದೆ. ನಾವು ಕೂಡ ಅವ್ರಿಗೆಲ್ಲ ರಕ್ಷಣೆ ಮಾಡಲಿಕ್ಕೆ ಯಾರನ್ನು ವಲಸೆಗೆ ಹೋಗಬಾರ್ದು, ತೆಗಿಬಾರ್ದು ಅಂತೇಳಿ ಈಗಾಗಲೇ ಫಾರೆಸ್ಟ್ ಅವ್ರಿಗೆಲ್ಲ ಕೂಡ ನಾವು ಆದೇಶವನ್ನು ನಾವೆಲ್ಲ ಕೊಟ್ಟಿದ್ದೇವೆ. ಸೊ ಹೀಗೆ ಎಲ್ಲ ಅನೇಕ ಬದಲಾವಣೆಗಳನ್ನು ನಮ್ಮ ಕೇಂದ್ರ ಸರ್ಕಾರ ಇವತ್ತು ತೆಗೆದುಕೊಂಡು ಬಂತು. ಅದು ಹೊಟ್ಟೆ ತುಂಬುವಂಥ ಕೆಲಸ ಮಾಡ್ತು. BJPಯವರು ಹೇಳಲಿ, ಯಾರು BJP ನಾಯಕರುಗಳು ಹೇಳಿ, ನಾನು ಹೇಳಿದೆ ಅಲ್ಲೆಲ್ಲೋ ಚರ್ಚೆ ಮಾಡ್ತಿದ್ರು ನಮ್ಮ ಕಾರ್ಕಳದಲ್ಲಿ, ನಮ್ಮ ಉದಯ್ ಕುಮಾರ್ ಶೆಟ್ಟರು ಕ್ಷೇತ್ರಕ್ಕೆ ಮೊನ್ನೆ ಹೋಗಿದ್ದೆ. ನಾನು ಹೇಳಿದೆ, ನಾನು ಹೋಗಿ MLA ಉತ್ತರ ಕೊಡೋದು ಬೇಡ, ನಮ್ಮ ಸುಧೀರೇ ಸಾಕು, ಅವನ್ನೇ ಕಳಿಸ್ತೀನಿ, ಬಹಿರಂಗ ಈ ವೇದಿಕೆ ಆಗಲಿ, ಅದಕ್ಕೆ ನಾವೇನು ಮಾಡಿದ್ದೀವಿ ನೀವೇನು ಮಾಡಿದ್ದೀವಿ ಅಂಥೇಳಿ ಚರ್ಚೆ ಆಗಲಿ ಅಂತ ಹೇಳಿದೆ. ಯಾಕೋ ಆಹ್ವಾನ ಕರೀಲಿಲ್ಲ ಅಲ್ಲ, ಆಹ್ವಾನ ಕರೀಲಿಲ್ಲ ಅಂದೆ. ಈಗೂ ನಾನು ಹೇಳ್ತಾ ಇದ್ದೀನಿ, ಟೈಮ್ ಈಗೂ ಮಿಚ್ಚಿಲ್ಲ, ಬೇಕಾದ್ರೆ ಈಗೂ ಫಿಕ್ಸ್ ಮಾಡಿ, ಮೀಡಿಯಾವರು ಕರೆದ್ಬಿಟ್ಟು ಒಂದು ಫಿಕ್ಸ್ ಮಾಡಿ, ನಮ್ಮ ಸುಧೀರ್ನೋ ಇಲ್ಲಾಂದ್ರೆ ನಮ್ಮ ಇವ್ರನ್ನ ನಿಕೇತ್ನ ಇಬ್ಬರಲ್ಲಿ ಒಬ್ರು ಕಳಿಸ್ಕೊಡ್ತೀನಿ. ನಮ್ಮ ಲೋಕಲ್ ಲೀಡರ್ಗಳು ಬೇಡ, ನಿಮ್ಮ ಲೋಕಲ್ ಲೀಡರ್ ಪಾಪ ಅವ್ರಿಗೆಲ್ಲ ಮನ್ಸು ಬೇಜಾರಾಗ್ತದೆ, ಅವ್ರ ಮುಂದೆ ಕೂತ್ಕೋಬೇಕಾದ್ರೆ. ಅವರು ನಮ್ಮ ನಾಯಕರುಗಳು, ಅವ್ರನ್ನೇ ನಾನು ಪರವಾಗಿ ಕಳಿಸ್ಕೊಡ್ತೀನಿ. ಅವರಿಬ್ರಿಗೂ ಉತ್ತರ ಕೊಟ್ಬಿಟ್ಟು ಜನಕ್ಕೆಲೆ ಮೆಚ್ಚಿಸ್ಕೊಳ್ಳಿ ಸಾಕು. ಆಗ ಜನನೇ ತೀರ್ಮಾನ ಮಾಡ್ಬಿಡ್ಲಿ, Congress correct BJP correct ಅಂತ ಹೇಳಿ ಅವರೇ ತೀರ್ಮಾನ ಮಾಡ್ಬಿಡ್ಲಿ. ಸೊ ಹಂಗೆ ಇವತ್ತು ಬೇರೆ ರಾಜ್ಯದಲ್ಲಿ ಏನೋ ಹೆಚ್ಚು ಕಮ್ಮಿ ಆಯಿತು ಏನು ಅಂತೇಳಿ ಲೆಕ್ಕ ಹಾಕೋದು ಬೇಡ. ನೀವು ಪ್ರತಿಯೊಂದು ಡಿಜಿಟಲ್ ಯೂತ್ ಜೊತೆಗೆ ಪ್ರತಿ ಬೂತ್ನಲ್ಲೂ ಕೂಡ ನಾನೆಲ್ಲ ಕಾರ್ಯಕರ್ತರಿಗೆ ಮನವಿ ಮಾಡ್ಕೊಳ್ತೇನೆ, BLAಗಳಾಗಬೇಕು. ಯಾರು ಹೊರಗಡೆ ಇದ್ದಾರೆ, ಯಾರು ಹೊರಗಡೆಯಿಂದ ಕರ್ಕೊಂಡು ಬರಬೇಕು, ಯಾವ ಓಟು. ಈಗ ಕೆಲವು ಏನು ಮಾಡ್ತಾರೆ ಅಂದರೆ BJPಯವರು ಈ ಓಟನ್ನು ಈ ಅಧಿಕಾರಿಗಳು ಇಟ್ಕೊಂಡು ಓಟ್ ಹಂಗೆ ಇರ್ತದೆ, ಈ ಬೂತಿಂದ ಇನ್ನೊಂದು ಬೂತ್ಗೆ ಹಾಕ್ಬಿಡ್ತಾರೆ. 2,55,000 ಇರ್ತದೆ, ಯಾವುದೋ ಒಂದು ಬೂತ್ ಎಕ್ಸ್ ಬೂತಿಂದ ವೈ ಬೂತ್ ಕೊಂಡೋಗಿರ್ತದೆ, 230 ಓಟ್ ಬೂತಿಂದ 240 ಓಟ್ ಇರ್ತದೆ, 240ರಿಂದ 230 ಬಂದ್ಬಿಟ್ಟಿರ್ತದೆ. ಈ ರೀತಿ ಎಲ್ಲ ಒಂದು ಹೊಸ ತಂತ್ರನ ಈಗಾಗಲೇ ಶುರು ಮಾಡಿಬಿಟ್ಟಿದ್ದಾರೆ. ಅದಕ್ಕೆ BLAಗಳಿಗೆ ಹೇಳಿ ಎಚ್ಚರಿಕೆ ಇಟ್ಕೊಂಡು ಯಾರು ಹೊರಗಡೆ ಎಲ್ಲೆಲ್ಲಿ ಹೋಗಿದ್ದಾರೆ ಅವ್ರನ್ನೆಲ್ಲ ವಾಪಸ್ ಕರ್ಕೊಂಡು ಬಂದು ಓಟ್ ಹಾಕ್ಸಿ. ದಿನಕ್ಕೆ ನಮ್ಮ ಕಾರ್ಯಕರ್ತರು ನಮ್ಮ ಮುಖಂಡರುಗಳಿಗೆ ಹೇಳಿದ್ದೇನೆ, 10 ಜನ ಮತದಾರರನ್ನ, ಹೊಸ ಮತದಾರನ ಸಂಪರ್ಕ ಮಾಡಬೇಕು. ನೀವೇನಪ್ಪ ಇವನು BJPಯವನು, ಇವನು ಮಾತಾಡ್ಸೋದು ಬೇಡ, ಅವನು ಓಟ್ ಹಾಕೋದಿಲ್ಲ ತಿಳ್ಕೊಳಕ್ಕೆ ಹೋಗಬೇಡಿ. ಯಾರೇನು ಪರ್ಮನೆಂಟ್ ಗೂಟ ಹೊಡ್ಕೊಂಡು ಏನಿಲ್ಲ. 50,000 40,000ದಲ್ಲಿ ಹಿಂದೆ ಗೆದ್ದಿದ್ರು ದಳದವರು BJPಯವರು, ಈಗ ವಾಪಸ್ Congress ಅವ್ರು ಗೆಲ್ಲಿಲ್ವೇ? ಹೆಂಗೆ ಬಂದ್ಬಿಡ್ತು ಓಟು? ಈಗ ನಮ್ಮಲ್ಲಿ ಎಷ್ಟೋ ಜನ ಗೆದ್ದಿದ್ರು, ಆ ಕ್ಷೇತ್ರದಲ್ಲೆಲ್ಲ ಓಟ್ ಅವ್ರಿಗೆ BJPಯವ್ರಿಗೆ ಹೊಂಟೋಗ್ಲಿಲ್ವೇ?
ಸೊ ಯಾವುದೋ ಗ್ಯಾರಂಟಿ ಏನಿಲ್ಲ. ಪಾರ್ಲಿಮೆಂಟು ಅಸೆಂಬ್ಲಿಗೆ ಟೈಮ್ ಟೈಮ್ಗೆ ಪರಿಸ್ಥಿತಿ ನೋಡಿ ಕೆಲವು ತೀರ್ಮಾನಗಳಾಗ್ತದೆ. ಈಗ ನಿಮಗೆ ಶಕ್ತಿಗೆ ನಾವು 5 ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೇವೆ. ಅನೇಕ ಯೋಜನೆಗಳು, ಏನು ಅನೌನ್ಸ್ಮೆಂಟ್, ಏನು ನಮಗೇನು ಡೆವಲಪ್ಮೆಂಟೇ ಇಲ್ಲ ಅಂತಿದ್ರು. ನಾನು ಮನೆಯಲ್ಲ ಗುಲ್ಬರ್ಗಾಗೆ ಬೀದರ್ಗೆಲ್ಲ ಹೋಗಿ ಬಂದೆ. ಏನು ಎಷ್ಟು ಕೋಟಿ, ಒಂದೊಂದು ಕ್ಷೇತ್ರಕ್ಕೆ 2000 ಕೋಟಿ, 1200 ಕೋಟಿ, 3000 ಕೋಟಿ ಕೆಲಸ ಮಾಡ್ಕೊಂಡು ನಾವು ಬರ್ತಾಯಿದ್ದೀವಿ, ಉದ್ಘಾಟನೆ ಮಾಡ್ತಾಯಿದ್ದೀವಿ. ಸೊ ಅದರಿಂದ ಇಲ್ಲಿ ನಮ್ಮ 52,000 ಕೋಟಿ ಜೊತೆಗೆ ಇವತ್ತು 4 ಲಕ್ಷ ಚಿಲ್ಲರೆ ಕೋಟಿ ರೂಪಾಯಿ ಇವತ್ತು ಬಜೆಟನ್ನು ಇವತ್ತು ನಮ್ಮ ಸರ್ಕಾರ ಅನೌನ್ಸ್ಮೆಂಟ್ ಆಗಿದೆ. ಇವತ್ತು ಬಡತನ ರೇಖೆಯಿಂದ ಮೇಲಕ್ಕೆ ಎತ್ತುವಂಥ ಕೆಲಸವನ್ನು ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ಎಲ್ಲ ನಾಯಕರುಗಳು ಕೂಡ ನೀವು ಸಜ್ಜಾಗಿರಬೇಕು. ನೀವು ಈ ಟ್ರಾನ್ಸ್ಫರ್ಸು ಮತ್ತೊಂದು ಈ ಕಾಂಟ್ರಾಕ್ಟು ಇವೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನೀವು ಅವರೇನಾದ್ರು MLA ಗೆದ್ದಿದ್ದವ್ರು ಅವ್ನು ತಲೆ ಕೆಡಿಸ್ಕೊಂಡು ಅವನೇನಾದ್ರು ತಲೆ ಹೊಡ್ಕೊಂಡು ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನೀವು ಜನರ ಹೃದಯವನ್ನು ಗೆಲ್ಲಕ್ಕೆ ತಾವೆಲ್ಲ ಹೋಗ್ಬೇಕು. ನಾವು ಕೊಟ್ಟಂಥ ಗ್ಯಾರಂಟಿಗಳೇ ನಿಮ್ಗೊಂದು ದೊಡ್ಡ ಆಸ್ತಿ, ಆಧಾರ ಸ್ತಂಭ. ಅದನ್ನು ಜನರಿಗೆಲ್ಲ ಕೂಡ ನೀವು ತಿಳಿಸಿ ನೀವೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಇವತ್ತು ಈ ದೇಶದಲ್ಲಿ ಮತ್ತೆ ಆಯಿತು, ಒಂದೊಂದು ಕಾಲ ಒಬ್ಬೊಬ್ರಿಗೊಂದು ಕಾಲ. ಹಿಂದೆ ಹೇಳ್ತಾರೆ ನರಾಯೋಗಂ ಶಿಲಾಯೋಗಂ ಅಂತ. ಅಂದರೆ ದೇವಸ್ಥಾನಗಳು, ಎಷ್ಟೋ ದೇವಸ್ಥಾನಗಳಿದೆ, ಎಲ್ಲ ತೃಪ್ತಿ ಆಗ್ಲಿಕ್ಕಾಗೋದಿಲ್ಲ, ಎಲ್ಲ ಕೊಲ್ಲೂರು ಆಗೋಕ್ಕಾಗೋದಿಲ್ಲ, ಎಲ್ಲ ಮಂಜುನಾಥ ಆಗೋದಿಲ್ಲ, ಎಲ್ಲ ಕಟೀಲಾಗ್ಲಿಕ್ಕಾಗೋದಿಲ್ಲ, ಎಲ್ಲ ಕುಕ್ಕೆ ಆಗ್ಲಿಕ್ಕಾಗೋದಿಲ್ಲ. ಎಲ್ಲ ಎಷ್ಟೋ ಕಡೆ ನಮ್ಮ ಹೆಣ್ಣು ದೇವತೆಗಳು ಇವೆ, ಇಲ್ಲ ಎಷ್ಟೋ ಕಡೆ ಈಶ್ವರನ ದೇವಸ್ಥಾನಗಳಿದೆ. ಎಲ್ಲ ಕಡೆ ಒಂದು ದೊಡ್ಡ ದೊಡ್ಡ ಐತಿಹಾಸಿಕವಾದಂಥ ಗಳಾಗ್ತದೆ. ಹಂಗೆ ಮನುಷ್ಯನಿಗೂ ಕೂಡ ಯಾರು ಪರ್ಮನೆಂಟ್ ಆಗಿರ್ಲಿಕ್ಕಾಗೋದಿಲ್ಲ. ನಾನು ಪರ್ಮನೆಂಟ್ ಆಗಿರೋಕ್ಕಾಗೋದಿಲ್ಲ. ನಾನು ಎಷ್ಟೇ ಸತಿ ಗೆದ್ದಿರ್ಬೋದು, ನಾನು ಪರ್ಮನೆಂಟ್ ಆಗಿರೋಕ್ಕಾಗೋದಿಲ್ಲ. ಯಾರಿಗೂ ಪರ್ಮನೆಂಟ್ ಇಲ್ಲ. ಸೊ ಅದರಿಂದ ನೀವು ಚಿಂತೆ ಮಾಡ್ಕೋಬೇಡಿ, ಏನಪ್ಪ ಇದಂತೇಳಿ. ರಾಜ ಆದವನು ಕೆಳಗಿಳ್ತಾನೆ, ರಾಜಕಾರಣಿ ಆದವನು ಕೆಳಗಿಳ್ತಾನೆ, ಸೂರ್ಯ ಮೇಲಿರೋದು ಕೆಳಗಡೆ ಇರ್ತಾರೆ, ಕೆಳಗಡೆ ಇರೋದು ಮೇಲಕ್ಕೆ ಹೋಯ್ತದೆ. ಸೊ ಯಾವುದಕ್ಕೂ ಪರ್ಮನೆಂಟ್ ಇಲ್ಲ. ಸೊ ನೀವು ಕೂಡ ಭಾಳ ಆಶ್ವಾಸನೆಯಿಂದ, ಆತ್ಮವಿಶ್ವಾಸದಿಂದ ನೀವು ಬದುಕಬೇಕು. ಜವಾಬ್ದಾರಿ ಇದೆ. You should live on hope. ಆಶ್ವಾಸನೆ ಇರಬೇಕು ನಿಮ್ಗೆ ಕೂಡ. ಒಂದು ಗೆದ್ದೇ ಗೆಲ್ತೀವಿ ಒಂದು ಛಲ ಇರಬೇಕು. ನಿಮ್ಮ ಛಲದ ಮುಂದೆ ಬೇರೆ ಕಡೆ, ನಮ್ಮ ಕಡೆಕ್ಕಿಂತ ನಿಮ್ಮ ಕಡೆ ಭಾಳ ಸುಲಭ ರಾಜಕಾರಣ. ಅಂದರೆ ಜನ ಭಾಳ ಗಟ್ಟಿಯಾಗಿದ್ದಾರೆ, ಒಂದು ಪಕ್ಷದ ನಿಲುವುದ ಮೇಲೆ ನಿಂತ್ಕೊಳ್ತಾರೆ. ಸೊ ನೀವು ಅವರ ಹೃದಯನ ಗೆಲ್ಲುವಂಥ ಕೆಲಸ ಮಾಡಬೇಕು. ಮಹಾತ್ಮ ಗಾಂಧೀಜಿ ಒಂದು ಕಡೆ ಹೇಳ್ತಾರೆ, if you want to control yourself, use your brain. ಅಂದರೆ ನಿನ್ನ ಮೆದುಳು ಉಪಯೋಗಿಸು, ಬೇರೆಯವ್ರನ್ನ ಗೆಲ್ಲಬೇಕಾದ್ರೆ ನೀನು ಹೃದಯ ಉಪಯೋಗಿಸು ಅಂತ ಹೇಳ್ತಾರೆ. ಹಂಗೆ ಇವತ್ತು ನಿಮ್ಮ ಹೃದಯವನ್ನು ಉಪಯೋಗಿಸಿ ಬೇರೆಯವ್ರನ್ನ ಗೆಲ್ಲಿಸುವಂಥ ಕೆಲಸ ಮಾಡಬೇಕು. ಇವತ್ತು ಜಾತಿ ವ್ಯವಸ್ಥೆಯಲ್ಲಿ ಇಂದಿರಾ ಗಾಂಧಿಯವರು ಹೇಳ್ದಂಗೆ ಬೇಕಾದಷ್ಟು ಜಾತಿ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ಸಮುದ್ರ ಮತ್ತು ಗುಡ್ಡನೇ ಆರಂಥ ಒಂದು ವ್ಯವಸ್ಥಿತಿ ಬಂದ್ಬಿಟ್ಟಿದೆ. ಆದರೂ ನಮ್ಮ Congress ಪಕ್ಷದಲ್ಲಿ ನಾವು ಚಿಂತೆ ಮಾಡೋದು ಬೇಡ. ನಾವೆಲ್ಲ ಇದನ್ನು ಗಮನದಲ್ಲಿ ಇಟ್ಕೊಂಡು ನಾವೆಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ನಾವು ಮಾಡೋಣ. ಸೊ ಕಾರ್ಯಕರ್ತರ ರಕ್ಷಣೆ ಮಾಡೋದು ಈ DK ಶಿವಕುಮಾರ್ನ ಮೊದಲನೇ ಕರ್ತವ್ಯ. ಸೊ ನನಗೆ ಸ್ಟೇಜ್ ಮೇಲಿರೋ ಲೀಡರ್ಕಿನ್ನ ನಿಮಗೆ ನನ್ನ ಒಂದು ಸಾಕ್ಷಾತ್ ನಮಸ್ಕಾರನ ಅರ್ಪಿಸಲಿಕ್ಕೆ ನಾನು ಬಯಸ್ತೇನೆ. ನೀವಿದ್ದರೆ ನಾವು, ನೀವಿಲ್ಲ ಅಂದರೆ ನಾವು ಯಾರೂ ಇಲ್ಲ. ನೀವೇ ನಮ್ಮ ಪಕ್ಷದ ಆಸ್ತಿ. ಸೊ ಭಾಳ ಶಿಸ್ತಿನ ಚೌಕಟ್ಟಿನಲ್ಲಿ ನಾವೆಲ್ಲ ಸೇರಿ ಒಟ್ಟಿಗೆ ನಾವು ಕೆಲಸವನ್ನು ಮಾಡ್ಕೊಂಡು ಹೋಗಬೇಕು. ನಾವೆಲ್ಲ ಸ್ಟೂಡೆಂಟ್ ಲೀಡ್ರಿಂದ ನಾನು, ವಿನಯ್ ಕುಮಾರ್, ನಮ್ಮ ಮಂಜುನಾಥ್ ಭಂಡಾರಿ, ನಾವೆಲ್ಲ ಕೂಡ ನಮ್ಮ ರೈ ಎಲ್ಲ ನಾವೆಲ್ಲ ಭಾಳ ಚಿಕ್ಕದ್ರಿಂದ ಸ್ಟೂಡೆಂಟ್ ಲೀಡರ್ಸಿಂದ ಇಲ್ಲಿವರೆಗೂ ಬೆಳ್ಕೊಂಡು ನಾವು ಬಂದಿದ್ದೀವಿ. ಮುಂದಕ್ಕೆ ನೀವು ನಮ್ಮ ಸ್ಥಾನಗಳಿಗೆಲ್ಲ ನೀವು ಬರಬೇಕು, ನೀವೆಲ್ಲ ಆಗಬೇಕು. ಸೊ ನೀವೆಲ್ಲ ಆದಾಗ ಮಾತ್ರ ನಮಗೆ ಒಂದು ದೊಡ್ಡ ಜೀವನದಲ್ಲಿ ಏನೋ ನಾವು ಒಂದು ಸಾಧನೆ ಮಾಡ್ದಂಗೆ ಆಗ್ತದೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಆದ್ದರಿಂದ ಒಟ್ಟಾಗಿ ಇದ್ಕೊಂಡು ನಾವೆಲ್ಲ ಸೇರಿ ಕೆಲಸ ಮಾಡೋಣ. ಭಾಳ ಒತ್ತಿನಿಂದ ಕಾಯ್ಕೊಂಡಿದ್ದೀರಿ, ಭಾಳ ಸಂತೋಷ. ನಾನು ನಮ್ಮ ಎರಡು ಬ್ಲಾಕ್ ನೂತನವಾಗಿ ಅಧ್ಯಕ್ಷರಿಗೆ ಅಭಿನಂದಿಸ್ತೇನೆ. ಹಿಂದೆ ಯಾರು ನಮ್ಮ ಪಕ್ಷದ ಚುನಾವಣಾ ಸಂದರ್ಭದಲ್ಲಿ ಕೆಲಸ ಮಾಡಿದ್ರು ಎಲ್ಲ ಅಧ್ಯಕ್ಷಗಳು ಕೂಡ ಒಂದು ಗೌರವನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಕೂಡ ನಾನೀಗಾಗಲೇ ನಮ್ಮ ಸರ್ಕಾರದ ಮಟ್ಟದಲ್ಲಿ, ಪಕ್ಷದ ಮಟ್ಟದಲ್ಲಿ ಚರ್ಚೆಯನ್ನು ನಾನು ಮಾಡ್ಕೊಂಡು ಬಂದಿದ್ದೇನೆ. Every booth 2 digital youth, every booth 2 MLAಗಳು, every ಬೂತಲ್ಲಿ ಒಂದು ದೊಡ್ಡ ಬೂತ್ ಒಂದು ಕಮಿಟಿ, ಎವ್ರಿ ಪಂಚಾಯತಿಯಲ್ಲಿ ಒಂದೊಂದು ಸಮಿತಿ, ಎವ್ರಿ ವಾರ್ಡಲ್ಲಿ ಒಂದು ಸಮಿತಿ, ಇಷ್ಟನ್ನು ಮಾಡಿ youth Congress, Sevadal, NSU, Kisan ಘಟಕ, ಲೇಬರು, ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ, ಹಿಂಗೆ ಯಾವುದೇ SC ST minority ಯಾವುದೇ ಡಿಪಾರ್ಟ್ಮೆಂಟ್ಗಳಿದೆ ಎಲ್ಲ ಕೂಡ ಆಗಬೇಕು. ಆಮೇಲೆ ಸೇವಾದಳವ್ರಿಗೆ ನಾನು ಹೇಳ್ತಾ ಇದ್ದೀನಿ, ನೀವೊಬ್ಬರೇ ಇದನ್ನು ಒಂದೇ ಮಾತರಮ್ಮು ಜನಗಣಮನ ಹೇಳೋದಲ್ಲ, ಬೇರೆಯವ್ರಿಗೂ ರೆಡಿ ಮಾಡಬೇಕು. ನೀವು ಟ್ರೈನಿಂಗ್ ಕೊಡಬೇಕು. ನಮ್ಮ ಕಾರ್ಯಕರ್ತರು, ಬೇರೆ ಹೆಣ್ಮಕ್ಳು, ಯುವಕರು ಎಲ್ಲ ನಿಂತ್ಕೊಂಡು ಅವರು ಮುಂದಕ್ಕೆ ಅವರು ಒಂದೇ ಮಾತ್ರ ಮಾಡಬೇಕು, ಅವರೇ ಜನಗಣ ಮಾಡಬೇಕು, ಅವರು ಕೂಡ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಬೇಕು. ಆ ದೃಷ್ಟಿಯಿಂದ ನೀವು ಅವ್ರನ್ನ ತಯಾರು ಮಾಡಬೇಕು. A leader is one create leaders, not followers. ಬರೀ ನಾಯಕರುಗಳೆಲ್ಲ ತಯಾರು, ಇದು ಫಾಲೋಯರ್ಗಳೆಲ್ಲ ಲೀಡರ್ಗಳಾಗಿ ಮಾಡಬೇಕು. ಸೊ ಎಲ್ಲ ಸಭೆ ಸಮಾರಂಭಗಳನ್ನು ಕಾರ್ಯಕರ್ತರೇ ನಡೆಸಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲ ತಯಾರು ಮಾಡಬೇಕು. ಮಾಧ್ಯಮ ಸ್ನೇಹಿತರುಗಳು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ನಿಮ್ಮ ಪ್ರಚಾರ, ನಿಮ್ಮ ಸಹಕಾರ ನಮ್ಮ ಪಕ್ಷಕ್ಕೆ, ರಾಜ್ಯ ಜನತೆಗೆ ಭಾಳ ಮುಖ್ಯ. ಆ ನಿಟ್ಟಿನಲ್ಲಿ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥಿಸಿ, ಶುಭ ಹಾರೈಸಿ, ಎಲ್ಲ ನಾಯಕರುಗಳಿಗೆ, ಬಂದಂಥ ನಾಯಕರುಗಳಿಗೆ ಜಿಲ್ಲೆಯಿಂದ, ಉಡುಪಿಯಿಂದ, ಮಂಗಳೂರಿಂದ ಬಂದಂಥ ಎಲ್ಲ ನಾಯಕರುಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದಿಸಿ, ಕಾರ್ಯಕರ್ತರಿಗೆ, ಮುಖಂಡರಿಗೆಲ್ಲ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ Congress party.
Congress party.